ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಮೂಲದಲ್ಲಿ ಶ್ರೀ ದತ್ತ, ಶ್ರೀಪಾದ ಶ್ರೀ ಶ್ರೀವಲ್ಲಭ, nrsimha ಯತಿವರ, ಶ್ರೀ ಸ್ವಾಮಿ ಸಮರ್ಥ, ಮಾಣಿಕ ಪ್ರಭುವರ, ಶ್ರೀ ಸಾಯಿನಾಥ, ಗಜಾನನ ಅವತಾರ ಎನ್ನ ದತ್ತ ದಿಗಂಬರ. ಶ್ರೋತೃಗಳಿಗೆ ಶ್ರೀ ಹಂಶಕವಿ ವಿರಚಿತ ಶ್ರೀ ದತ್ತ ಭಾಗವತದ ಎಂಟನೇ ಭಾಗ ಉತ್ತರಕಾಂಡ ಷಷ್ಟಮ ಸ್ಕಂದ ಅಪೂರ್ವ ಸಂತ ಶ್ರೀ ಗಜಾನನ ಮಹಾರಾಜರ ಕುರಿತಾದ ಬಂಕಟಲಾಲನು ಮಹಾರಾಜರಿಗಾಗಿ ಹುಡುಕಾಡುವುದು ಹಾಗೂ ಅವನ ಭಕ್ತಿಗೆ ಒಲಿದ ಮಹಾರಾಜರು ಆತನ ಮನೆಗೆ ಬಂದದ್ದು ಎಂಬ ಎರಡನೇ ಅಧ್ಯಾಯಕ್ಕೆ ಸ್ವಾಗತ. ಓಂ ದತ್ತಾಯ ನಮಃ. ಶ್ರೀ ಗಜಾನನ ಮಹಾರಾಜರು ಶರವೇಗದಿಂದ ಓಡಿ ಹೋಗಿರುವುದನ್ನು ಹಿಂದಿನ ಅಧ್ಯಾಯದಲ್ಲಿ ಹೇಳಲಾಗಿದೆ. ಹೀಗೆ ಬಂಕಟಲಾಲನು ಮಹಾರಾಜರು ತನಗೆ ದರ್ಶನ ಕೊಡದೆ ಓಡಿ ಹೋಗಿದ್ದರಿಂದ ಬಹಳ ಚಿಂತೆಗೊಳಗಾದನು. ಅಂದಿನಿಂದ ಅವನು ಅನ್ನ ನೀರನ್ನು ಬಿಟ್ಟು ಮಹಾರಾಜರಿಗಾಗಿ ಶೇಗಾವದ ಓಣಿ ಓಣಿಗಳಲ್ಲೆಲ್ಲ ಹುಡುಕಾಡ ಹತ್ತಿದನು. ಹಗಲು ರಾತ್ರಿ ಗಜಾನನ ಮಹಾರಾಜರ ಮೂರ್ತಿಯು ಅವತನ ಮುಂದೆ ಕರ್ತನ ಕಣ್ಣ ಮುಂದೆ ಸುಳಿಯ ಹತ್ತುತ್ತದೆ. ಹೇಗೆ ತಾಯಿಯಿಂದ ತಪ್ಪಿಸಿಕೊಂಡ ಕರುವಿನ ಸ್ಥಿತಿಯಾಗುವುದು ಹಾಗೆ ಬಂಕಟಲಾಲನ ಸ್ಥಿತಿಯಾಗಿತ್ತು. ಆ ದಿನ ರಾತ್ರಿ ಮನೆಗೆ ಹೋಗಿ ಊಟ ಮಾಡದೆ ಚಿಂತಾಕ್ರಾಂತನಾಗಿ ಮಲಗಲು ಏಕೋ ಚಿಂತಾಕ್ರಾಂತನಾದ ಮಗನನ್ನು ಕುರಿತು ತಂದೆಯಾದ ಭವಾನಿ ರಾಮನು ಮಗನ ಚಿಂತೆಗೆ ಕಾರಣವನ್ನು ವಿಚಾರಿಸುವನು. ಆದರೆ ಇಂತಹ ವಿಚಾರವನ್ನು ತಂದೆಗೆ ಹೇಳಲು ಆಗಲಿಲ್ಲ. ತಂದೆಗೆ ಏನೇನೋ ಹೇಳಿ ಆ ವಿಷಯದಿಂದ ಜಾರಿಕೊಂಡನು. ಮಾರನೇ ದಿನ ಬಂಕಟಲಾಲನು ಮತ್ತೆ ಗಜಾನನ ಮಹಾರಾಜರಿಗಾಗಿ ಹುಡುಕಾಡತೊಡಗಿದನು. ದಾರಿಯಲ್ಲಿ ಅವನಿಗೆ ರಾಮಜಿ ಪಂತ್ ದೇಶಮುಖ್ ಎಂಬ ಹೆಸರಿನ ವೃದ್ಧನೊಬ್ಬನು ಸಿಗುವನು. ಅವನು ಮಹಾರಾಜರ ಕುರಿತಾಗಿ ಎಲ್ಲ ವಿಷಯಗಳನ್ನು ಅವನಿಗೆ ಅರುಹಿದನು. ಆಗ ರಾಮಜಿ ಪಂತನು ಬಂಕಟಲಾಲನನ್ನು ಕುರಿತು, ನೀನು ಯಾರನ್ನು ಕುರಿತು ಚಿಂತಿಸುತ್ತಿರುವೆಯೋ ಅವರು ಅವತಾರಿ ಪುರುಷರಾಗಿರುವರು, ಅಲ್ಲದೆ ಅವರೇ ಸಿದ್ಧಯೋಗಿಗಳಾಗಿದ್ದಾರೆ. ಹೇ ಬಂಕಟಲಾಲನೇ, ನಿನಗೆ ಇಂತಹ ಯೋಗಿರಾಜರ ದರ್ಶನ ಪಡೆಯುವ ಸೌಭಾಗ್ಯ ದೊರಕಿದಿರುವ ದೊರಕಿರುವುದರಿಂದ ನಿನ್ನ ಜೀವನವು ಸಾರ್ಥಕವಾದಂತೆ. ಒಂದು ವೇಳೆ ಇಂತಹ ಸಂಧಿ ಇನ್ನೊಮ್ಮೆ ದೊರಕಿದರೆ ನನಗೂ ಕರೆದುಕೊಂಡು ಹೋಗುವವನಾಗು ಎಂದು ಹೇಳಲು ಬಂಕಟಲಾಲನು ಮತ್ತೆ ಮಹಾರಾಜರಿಗಾಗಿ ಹುಡುಕಾಡತೊಡಗಿದನು. ಹೀಗಿರಲು ಮುಂದೊಂದು ದಿನ ಗೋವಿಂದಬುವ ಟಾಕಳಿಕರ್ ಎಂಬ ಹೆಸರಿನ ಪ್ರಸಿದ್ಧ ಕೀರ್ತನಕಾರರು ವರಹಾಡ ಪ್ರಾಂತ್ಯದಿಂದ ಶೇಗಾವಿಗೆ ಬರುವರು. ಅಲ್ಲಿನ ಭಗವಾನ್ ಶಂಕರ ಮಂದಿರದಲ್ಲಿ ಅವರ ಕೀರ್ತನೆ ನಡೆದಿತ್ತು. ಬಂಕಟಲಾಲನು ಕೂಡ ಅಲ್ಲಿಗೆ ಹೊರಟಿರುವಾಗ ದಾರಿಯಲ್ಲಿ ಅವನಿಗೆ ಪೀತಾಂಬರನೆಂಬ ಸಿಂಪಿಗನು ಭೇಟಿಯಾದನು. ಅವರೀರ್ವರು ಕೂಡಿಕೊಂಡು ಮಹಾರಾಜರ ಶೋಧ ಮಾಡುತ್ತಾ ಮುಂದೆ ಸಾಗುವಾಗ ದಾರಿಯಲ್ಲಿ ಒಂದು ಮರದ ಹಿಂಬದಿಯಲ್ಲಿ ಕುಳಿತ ಮಹಾರಾಜರನ್ನು ಕಂಡು ಅವರೀರ್ವರು ಆಶ್ಚರ್ಯಚಕಿತರಾಗುವರು. ಅಲ್ಲದೆ ತನ್ನ ತಾಯಿಯನ್ನು ಕಂಡ ಆಕಳ ಕರು ಓಡಿದಂತೆ ಹಾತೊರೆದು ಅವರಿರುವಲ್ಲಿಗೆ ಓಡಿದರು. ಮಹಾರಾಜರ ಮುಂದೆ ಕೈಜೋಡಿಸಿಕೊಂಡು ನಿಂತು, ಮಹಾರಾಜ, ತಮಗೆ ತಿನ್ನಲು ಏನಾದರೂ ತಂದುಕೊಡಲೇ ಎಂದನು ಬಂಕಟಲಾಲ. ಆಗ ಮಹಾರಾಜರು, ನಿಮಗೆ ಇಷ್ಟವಿದ್ದರೆ ತೋಟಿಗನ ಹೆಂಡತಿಯಿಂದ ಜೋಳದ ರೊಟ್ಟಿ ಮತ್ತು ಜನಕವನ್ನು ತಂದುಕೊಡಿ ಎಂದು ಹೇಳುವರು. ಬಂಕಟಲಾಲನು ತಡಮಾಡದೆ ಓಡಿಹೋಗಿ ಆ ತೋಟಿಗನ ಹೆಂಡತಿಯಿಂದ ರೊಟ್ಟಿ ಮತ್ತು ಝಣಕವನ್ನು, ಅಂದರೆ ಪಿಟ್ಲ ಅಥವಾ ನೆಂಕಿಟ್ಟು, ಅದನ್ನು ಕೇಳಿ ಪಡೆದುಕೊಂಡು ಬಂದು ಮಹಾರಾಜರ ಕೈಗಿತ್ತು ಎದುರಿಗೆ ಕೈ ಮುಗಿದುಕೊಂಡು ನಿಲ್ಲುವನು. ಆ ರೊಟ್ಟಿಯನ್ನು ತಿಂದಾದ ಮೇಲೆ ಮಹಾರಾಜರು ಅಲ್ಲೇ ನಿಂತ ಪೀತಾಂಬರನ ಕುರಿತು ತನ್ನ ಕಮಂಡಲವನ್ನು ಅವನ ಕೈಗಿಡುತ್ತಾ ಪಕ್ಕದಲ್ಲೇ ಇರುವ ಹಳ್ಳದ ನೀರನ್ನು ತರಲು ಹೇಳುವರು. ಆಗ ಆ ಪೀತಾಂಬರನು, ಮಹಾರಾಜ, ಆ ಹಳ್ಳದ ನೀರು ಬಹಳ ಗಲೀಜು ಆಗಿದೆ ಎಂದು ಹೇಳುವನು. ಅದಕ್ಕೆ ಆದರೆ ಮಹಾರಾಜರು ಅದೇ ನೀರು ತರಬೇಕೆಂದು ಆದೇಶಿಸಲು ಅವನು ಮಹಾರಾಜರ ಕಮಂಡಲ ತೆಗೆದುಕೊಂಡು ಹಳ್ಳದಲ್ಲಿರುವ ಆ ಗಲೀಜು ನೀರಿನಲ್ಲಿ ಮುಳುಗಿಸುವನು. ಆಶ್ಚರ್ಯವೆಂಬಂತೆ ಕಮಂಡಲಿನಲ್ಲಿರುವ ನೀರು ಸ್ಫಟಿಕದಂತಾಗುವುದು. ಪೀತಾಂಬರನು ಆ ನೀರನ್ನು ತಂದು ಮಹಾರಾಜರ ಮುಂದಿಡಲು ಮಹಾರಾಜರು ನೀರನ್ನು ಕುಡಿದು ನಂತರ ಬಂಕಟಲಾಲನನ್ನು ಕುರಿತು, ಏನೋ ಬಂಕಟಲಾಲ್, ಕೇವಲ ರೊಟ್ಟಿ ಜನಕವನ್ನಷ್ಟೇ ಕೊಟ್ಟೆ, ನಿನ್ನ ಕಿಸೆಯಿಂದ ಅಡಿಕೆಯನ್ನು ತೆಗೆದು ಅದನ್ನು ಪುಡಿ ಮಾಡಿಕೊಡು ಎಂದು ಹೇಳಲು ಅವನು ಸಂತಸದಿಂದ ತನ್ನ ಕಿಸೆಯಿಂದ ಅಡಿಕೆಯನ್ನು ತೆಗೆದು ಅದನ್ನು ಕತ್ತರಿಯಿಂದ ಪುಡಿ ಮಾಡಿ ಮಹಾರಾಜರ ಕೈಗಿಡುವನು. ಅಷ್ಟೇ ಅಲ್ಲದೆ ಬಂಕಟಲಾಲನು ಆ ಅಡಿಕೆ ಜೊತೆಗೆ ಎರಡು ಪೈಸೆಯನ್ನು ಕೂಡ ಮಹಾರಾಜರ ಕೈಗಿಡುವನು. ಇದನ್ನು ಕಂಡ ಮಹಾರಾಜರು, ನನಗೆ ಇದರ ಅವಶ್ಯಕತೆ ಇಲ್ಲ, ನಾನು ಕೇವಲ ನಿಮ್ಮ ಭಾವುಕ ಭಕ್ತಿಗೆ ಭಕ್ತಿಗಾಗಿ ದರ್ಶನ ನೀಡಿದ್ದೇನೆ. ಆಗಲಿ, ಈಗ ನೀವು ಇಬ್ಬರು ಗೋವಿಂದ ಭುವನ ಕೀರ್ತನೆಯನ್ನು ಕೇಳಲು ಹೋಗಿರಿ. ಅಲ್ಲದೆ ನಾನು ಕೂಡ ಈ ಬೇವಿನ ಮರದಡಿ ಕುಳಿತು ಅವನ ಕೀರ್ತನೆಯನ್ನು ಆಲಿಸುವೆನು ಎಂದು ಹೇಳಿ ಅವರೆದುರೇ ಮಹಾರಾಜರು ಆ ಹಣವನ್ನು ಆಕಾಶದತ್ತ ಬಹುದೂರಕ್ಕೆ ಎಸೆಯುವರು. ಅತ್ತ ಗೋವಿಂದ ಭುವನ ಕೀರ್ತನೆಯನ್ನು ಕೀರ್ತನೆ ಮಂದಿರದಲ್ಲಿ ಆರಂಭವಾಗುತ್ತದೆ. ಕೀರ್ತನೆಯ ಪೂರ್ವಾರ್ಧವು ಗೋವಿಂದ ಭುವ ನುಡಿದರೆ ಉತ್ತರಾರ್ಧವು ಮಹಾರಾಜರು ಹೇಳುವರು. ನಂತರ ಆಶ್ಚರ್ಯಚಕಿತನಾದ ಗೋವಿಂದ ಭುವನು ತಾನಿರುವ ಆಸನದಿಂದ ಕೆಳಗಿಳಿದು ಮಹಾರಾಜರಿರುವಲ್ಲಿಗೆ ಬಂದು ಅವರನ್ನು ಕುರಿತು ಕೈಮುಗಿದು, ಮಹಾರಾಜರೇ, ತಾವು ಸಾಕ್ಷಾತ್ ಅವತಾರಿ ಪುರುಷರು. ಮಾಲೀಕನಿಲ್ಲದ ಈ ಮನೆಯು ಬಿಕೋ ಎನ್ನುತ್ತಿದೆ. ನನ್ನ ಪರಮಭಾಗ್ಯದಿಂದಲೇ ಎಂದು ಶ್ರೀಚರಣರ ದರ್ಶನ ಭಾಗ್ಯವು ನನಗೆ ಲಭಿಸಿದೆ. ಇಲ್ಲಿಯವರೆಗೆ ನನ್ನ ಕೈಲಾದಷ್ಟು ಸೇವೆಯನ್ನು ಈ ಪ್ರಕಾರ ಕೀರ್ತನೆ ಮೂಲಕ ಮಾಡಿದ್ದೇನೆ. ಅದರ ಫಲವು ಇಂದು ತಮ್ಮ ದರ್ಶನದ ಮೂಲಕ ದೊರಕಿದೆ. ಆದ್ದರಿಂದ ಸಕಲ ಗುರುಗಳಿಗೆ ಗುರುಮಹಾರಾಜರಾದ ತಾವುಗಳು ದೇವಾಲಯದಲ್ಲಿ ಬಂದು ನನಗೆ ಕೃತಾರ್ಥರನ್ನಾಗಿ ಮಾಡಿರಿ ಎಂದು ಪ್ರಾರ್ಥಿಸಲು ಮಹಾರಾಜರು ಅವನನ್ನು ಕುರಿತು, ಈಗ ತಾನೇ ಕೀರ್ತನೆಯನ್ನು ಹೇಳುವಾಗ ಈಶ್ವರನು ವಿಶ್ವವ್ಯಾಪಿಯಾಗಿದ್ದಾನೆ, ಒಳಗೂ ಹೊರಗೂ ಅವನೇ ಇದ್ದಾನೆ ಎಂದಿರುವಿರಿ. ಅಂದ ಮೇಲೆ ನನಗೇಕೆ ಒಳಗೆ ಬರಲು ಒತ್ತಾಯ ಮಾಡುವಿರಿ ಎನ್ನುವರು. ಅಲ್ಲದೆ ನೀವು ಕೀರ್ತನೆಯನ್ನು ಮುಗಿಸಿರಿ, ನಾವು ಇಲ್ಲಿಂದಲೇ ಆಲಿಸುತ್ತೇವೆ ಎನ್ನಲು ಕೀರ್ತನಕಾರರು ತಮ್ಮ ಕೀರ್ತನೆಯ ಸಮಾರೋಪದಲ್ಲಿ ಶೇಗಾವಿಗೆ ಒಂದು ಅಮೂಲ್ಯವಾದ ರತ್ನವು ಪ್ರಾಪ್ತವಾಗಿದೆ, ಇಂದು ನಮಗೆ ನಡೆದಾಡುವ ಪಾಂಡುರಂಗನು ದೊರಕಿದ್ದಾನೆ. ಎಲ್ಲರೂ ಅಂತರಂಗದಿಂದ ಅವರ ಸೇವೆಯನ್ನು ಮಾಡಿರಿ. ಅಲ್ಲದೆ ಅವರ ಒಂದೊಂದು ವಾಕ್ಯವೂ ಕೂಡ ವೇದವಾಕ್ಯಗಳಾಗಿವೆ. ಇದರಿಂದ ನಿಮಗೆ ಕಲ್ಯಾಣವಾಗುತ್ತದೆ ಎನ್ನುವಷ್ಟರಲ್ಲಿ ಭಕ್ತಗಣವು ಏಕಸ್ವರದಿಂದ ಗಜಾನನ ಮಹಾರಾಜ ಕಿ ಜೈ ಎಂಬ ಜಯಘೋಷವನ್ನು ಮೊದಲ ಬಾರಿಗೆ ಶೇಗಾವಿನಲ್ಲಿ ಕೂಗುವರು. ಹೀಗೆ ಕಾರ್ಯಕ್ರಮವು ಮುಕ್ತಾಯವಾಗುತ್ತದೆ. ಬಂಕಟಲಾಲನು ಮನೆಗೆ ಹೋಗಿ ತಮ್ಮ ತಂದೆಗೆ ನಡೆದ ಸಂಗತಿಯನ್ನೆಲ್ಲ ತಿಳಿಸಿ ಹೇಳಿ ಮಹಾರಾಜರನ್ನು ತಮ್ಮ ಮನೆಗೆ ಕರೆತರಲು ತಂದೆಯ ಅಪ್ಪಣೆಯನ್ನು ಕೇಳುತ್ತಾನೆ. ತಂದೆಯು ಸಂತಸದಿಂದ ಅಪ್ಪಣೆ ಕೊಡುವನು. ಬಂಕಟಲಾಲನು ಮತ್ತೆ ಮಹಾರಾಜರಿಗಾಗಿ ಹುಡುಕಾಡ ಹತ್ತಿದನು. ನಾಲ್ಕು ದಿನಗಳ ನಂತರ ಒಂದು ದಿನ ಸಂಜೆಗೆ ಮಾಣಿಕ ಚೌಕದಲ್ಲಿ ಬಂಕಟಲಾಲನಿಗೆ ಮಹಾರಾಜರ ಭೇಟಿಯಾಗುವುದು. ಆ ಸುಂದರವಾದ ಸಮಯದಲ್ಲಿ ಅಡವಿಯಿಂದ ದನಗಳು ತಿರುಗಿ ಮನೆಗೆ ಹೊರಟಿದ್ದವು. ಅವುಗಳು ದಾರಿಯಲ್ಲಿ ಮಹಾರಾಜರನ್ನು ಕಂಡು ಅವರ ಸುತ್ತ ಸುತ್ತುವರೆದಿದ್ದವು. ಆಗ ಮಹಾರಾಜರು ಆ ಗೋವುಗಳ ಮಧ್ಯೆ ಗೋಪಾಲಕರಾಗಿ ಶೋಭಿಸುತ್ತಿದ್ದರು. ಅತ್ತ ಸೂರ್ಯನು ಅಸ್ತಂಗತನಾಗಲು ಹಕ್ಕಿ ಪಿಕ್ಕಿಗಳು ಚ ಚಿಲಿಪಿಲಿಗೊಳ್ಳುತ್ತಾ ತಮ್ಮ ತಮ್ಮ ಗೂಡುಗಳನ್ನು ಸೇರಿಕೊಳ್ಳುತ್ತಿದ್ದವು. ಅಷ್ಟರಲ್ಲಿ ಬಂಕಟಲಾಲನು ಮಹಾರಾಜರನ್ನು ಕರೆದುಕೊಂಡು ತನ್ನ ಮನೆಗೆ ನಡೆದನು. ಅವನ ತಂದೆಯು ಮಹಾರಾಜರನ್ನು ಕಂಡು ಅತೀವ ಆನಂದಭರಿತನಾಗುವನು. ಮನೆಗೆ ಬಂದ ಮಹಾರಾಜರನ್ನು ಒಳಗೆ ಕರೆದು ಉಚಿತಾಸನದಲ್ಲಿ ಕೂರಿಸಿ ತಕ್ಕ ಸೇವೆ ಮಾಡಹತ್ತಿದನು. ಅಷ್ಟೇ ಅಲ್ಲದೆ ಬಿಲ್ವಪತ್ರಿಯಿಂದ ಮಹಾರಾಜರನ್ನು ಪೂಜಿಸಿದನು. ಆದರೆ ಭವಾನಿ ರಾಮನಿಗೆ ತನ್ನ ಮನದಲ್ಲೇ ಅಡಿಗೆಯಾಗಲು ಇನ್ನೂ ತಡವಾಗುತ್ತದೆ, ಅಲ್ಲಿಯವರೆಗೆ ಮಹಾರಾಜರು ಕೂರುವರೋ ಇಲ್ಲವೋ ಎಂಬ ಚಿಂತೆಯಾಗುತ್ತದೆ. ಅತ್ತ ಬಂಕಟಲಾಲನ ಮನೆಗೆ ಮಹಾರಾಜರು ಬಂದ ಸುದ್ದಿ ಶೇಗಾವಿನಲ್ಲೆಲ್ಲ ಹರಡಿತು. ಅದರಿಂದಾಗಿ ಆ ದಿನ ಅವರ ಮನೆಯಲ್ಲಿ ಜನಸಂದಣಿ ಉಂಟಾಗಿತ್ತು. ಅಷ್ಟರಲ್ಲಿ ಭವಾನಿ ರಾಮನಿಗೆ ಒಂದು ವಿಚಾರ ಹೊಳೆದು ತನ್ನ ಹೆಂಡತಿಗೆ ಹೇಳಲು ಈರ್ವರು ಚಿಂತಿಸಿ ಕೊನೆಗೆ ಮಧ್ಯಾಹ್ನದ ಊಟವನ್ನೇ ತಂದು ಮಹಾರಾಜರಿಗೆ ಪ್ರೀತಿಯಿಂದ ಅರ್ಪಿಸಿದರು. ಮಹಾರಾಜರು ಭಕ್ತಿಯಿಂದ ಅರ್ಪಿಸಿದ ಅವನ ಆ ಊಟವನ್ನು ತಿಂದು ಮುಗಿಸಿದರು. ಅಲ್ಲದೆ ಆ ರಾತ್ರಿ ಮಹಾರಾಜರು ಅವರ ಮನೆಯಲ್ಲೇ ಉಳಿದುಕೊಂಡರು. ಮಾರನೇ ದಿನ ಬಂಕಟಲಾಲನು ಮಹಾರಾಜರಿಗೆ ಬಹಳ ಸಡಗರದಿಂದ ಕಸ್ತೂರಿ ಲೇಪಿತ ಸುಗಂಧ ತೈಲ ಕೇಸರಿ ಹಚ್ಚಿ ಮಂಗಲ ಸ್ನಾನ ಮಾಡಿಸಿದನು. ಅದರಲ್ಲಿ ಆ ಊರಿನ ನರನಾರಿಯರನೇಕರು ಕೂಡ ಭಾಗವಹಿಸಿದರು. ಸ್ನಾನದ ನಂತರ ಮಹಾರಾಜರಿಗೆ ಪೀತಾಂಬರವನ್ನು ಉಡಿಸಿ ಅವರ ಹಣೆಯ ಮೇಲೆ ಕೇಸರಿ ಮಿಶ್ರಿತ ತಿಲಕವನ್ನು ಇಟ್ಟರು. ಹೀಗೆ ಮಹಾರಾಜರು ಅನೇಕ ಪ್ರಕಾರದ ಹಾರದಿಂದ ಶೋಭಿಸ ಹತ್ತಿದರು. ಆ ದಿನ ಶಿವನ ವಾರ ಸೋಮವಾರವಾಗಿತ್ತು. ಹೀಗಿರುವಾಗ ಬಂಕಟಲಾಲನ ಕಕ್ಕನ ಮಗನಾದ ಇಚ್ಛಾರಾಮನೆಂಬುವನು ಆ ದಿನ ಉಪವಾಸವಿದ್ದುದರಿಂದ ಮಧ್ಯಾಹ್ನ ಯಾವುದೇ ರೀತಿಯ ಪ್ರಸಾದ ಸೇವಿಸಲಿಲ್ಲ. ರಾತ್ರಿ ಅವನು ಮಹಾರಾಜರ ಪೂಜೆಗೈದು ಅವರನ್ನು ಕುರಿತು, ಮಹಾರಾಜರೇ, ತಾವು ಸ್ವಲ್ಪವಾದರೂ ಪ್ರಸಾದ ಸೇವಿಸದ ಹೊರತು ನಾನು ಇಂದಿನ ನನ್ನ ಉಪವಾಸವನ್ನು ಮುಗಿಸಲಾರನು ಎಂದು ನುಡಿದನು.
ಆಗ ಅಲ್ಲಿ ನೆರೆದ ಎಲ್ಲ ಜನರು ಮಹಾರಾಜರು ಯಾವ ಪವಾಡಗೈಯುವರೋ ಎಂದು ಏಕಚಿತ್ತರಾಗಿ ಮಹಾರಾಜರ ಕಡೆಗೆ ನೋಡುತ್ತಿದ್ದರು. ಮಹಾರಾಜರು ಒತ್ತಾಯದಿಂದ ಅವನ ಪ್ರಸಾದವನ್ನು ತಿಂದುದರಿಂದ ಅವರಿಗೆ ವಾಂತಿಯಾಗುವುದು. ಇದರಿಂದ ಇಷ್ಟವಿಲ್ಲದೆ ಒತ್ತಾಯ ಮಾಡಬಾರದೆಂದು ಮಹಾರಾಜರು ತೋರಿಸಿಕೊಡುವರು. ನಂತರ ಆ ರಾತ್ರಿ ಸುತ್ತಲೂರಿನ ಭಜನೆ ತಂಡಗಳು ಅಲ್ಲಿಗೆ ಬಂದು ತಲುಪುವವು. ಭಜನೆಯಲ್ಲಿ ವಿಠಲನ ಸ್ಮರಣೆ ನಡೆದಿತ್ತು. ಇತ್ತ ಮಹಾರಾಜರು ಗಣ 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 ಅತ ಭೋತೆ ಎಂದು ಹಾಡತೊಡಗಿದರು. ಇದರಿಂದಾಗಿ ಎಲ್ಲರೂ ಅವರನ್ನು ಗಜಾನನ ಎಂದು ಕರೆದರು. ಅಂದಿನಿಂದ ಇವರಿಗೆ ಗಜಾನನ ಮಹಾರಾಜ ಎಂಬ ಹೆಸರು ಆ ಹೆಸರಿನಿಂದಲೇ ಕರೆಯ ಹತ್ತಿದರು. ಹೀಗೆ ಮಹಾರಾಜರ ಆಗಮನದಿಂದಾಗಿ ಬಂಕಟಲಾಲನ ಮನೆಯು ತೀರ್ಥಸ್ಥಾನವಾಯಿತು. ಆ ಮನೆಯು ವಿಠಲನ ಮಂದಿರವೆನಿಸುತ್ತಿತ್ತು ಎನ್ನುವಲ್ಲಿಗೆ ಈ ಅಧ್ಯಾಯವು ಇಲ್ಲಿಗೆ ಮುಕ್ತಾಯವಾಯಿತು. ಅವಧೂತ ಚಿಂತನ ಶ್ರೀ ಗುರುದೇವದತ್ತ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.